Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ. ಕುಂಭಿಗನಹಳ್ಳಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಸಾವಿರಕ್ಕೂ ಹೆಚ್ಚು ದೀಪಗಳನ್ನು ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಉದ್ಭವ ಅರ್ಧನಾರೀಶ್ವರ ದೇವಾಲಯ ಹಾಗೂ ಶ್ರೀ ತಿರುಮಲಸ್ವಾಮಿ ದೇವಾಲಯ ಹೆಚ್ ಕ್ರಾಸ್ ಸಮೀಪದ ಕುಂಭಿಗನಹಳ್ಳಿ ಗ್ರಾಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ನೆಲೆಸಿರುವ ಪುರಾತನ ಕಾಲದ ದೇವಸ್ಥಾನವಾಗಿದ್ದು, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಅಲ್ಲಿಗೆ ಆಗಮಿಸಿ ದೇವರ ಕೃಪೆಯನ್ನು ಪಾತ್ರರಾಗುತ್ತಾರೆ. ಸದರಿ ದೇವಾಲಯದಲ್ಲಿ ರಾತ್ರಿ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಗಳಲ್ಲಿ ಚಾಲನೆ ನೀಡಲಾಯಿತು. ಸಾವಿರಕ್ಕೂ ಹೆಚ್ಚು ದೀಪಗಳನ್ನು ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಅನೇಕ ಕಡೆಗಳಿಂದ ಬಂದಿದ್ದ ಮಹಿಳೆಯರು ದೇವಸ್ಥಾನದಲ್ಲಿ ಸಾಲು ಸಾಲಾಗಿ ದೀಪಗಳನ್ನು ಹಚ್ಚಿದರು. ಸಾವಿರಕ್ಕೂ ಹೆಚ್ಚು ಮಂದಿ ಪ್ರಸಾದ ಸ್ವೀಕರಿಸಿದರು. ಈ ವೇಳೆ ದೇವಸ್ಥಾನದ ವ್ಯವಸ್ಥಾಪಕರು ಸತೀಶ್ ಕುಮಾರ್ ಅವರು ಮಾತನಾಡಿ, ದೀಪಾವಳಿ ಕಳೆದ ಇದೀಗ ಕಾರ್ತಿಕ ಮಾಸ ಪ್ರಾರಂಭವಾಯಿತು. ಜನರ ಜೀವನದಲ್ಲಿ ಹೊಸ ಕಿರಣ ಮೂಡಲಿ, ಅದೇ ರೀತಿ ಅಜ್ಞಾನ ಅಳಿದು ಜ್ಞಾನ ಹೆಚ್ಚಾಗಲಿ. ಪ್ರತಿ ವರ್ಷದಂತೆ ನಮ್ಮ ದೇವಸ್ಥಾನದಲ್ಲಿ ದೀಪ ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಎಂದರು. ನಂತರ ಮಾತನಾಡಿದ ಬಾಲಾಜಿ, ಪುರಾತನ ಕಾಲದ ದೇವಸ್ಥಾನ ಇದು ಆಗಿದ್ದು, ಪ್ರತಿ ವರ್ಷವೂ ಇಲ್ಲಿ ಅದ್ದೂರಿಯಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತದೆ. ಇದರಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ಹೇಳಿದರು. ಅವರು ಗಣೇಶಪ್ಪನವರ ಕುಟುಂಬದವರು ಈಗಾಗಲೇ ದೇವಸ್ಥಾನಕ್ಕೆ ಜಾಗವನ್ನು ದಾನವಾಗಿ ನೀಡಿದ್ದು, ದೇವಸ್ಥಾನದ ಅಭಿವೃದ್ಧಿಗಾಗಿ ಪ್ರತಿಯೊಬ್ಬರೂ ಸಹಕರಿಸಬೇಕೆಂದು ಕೋರಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿದ್ದಲಿಂಗಮೂರ್ತಿ, ಸತೀಶ್, ಬಾಲಾಜಿ, ಕೆಂಚ, ಶ್ರೀನಿವಾಸ್, ವೆಂಕಟೇಶ್, ಮುನಿತಿಮ್ಮಪ್ಪ, ಮುನಿ, ಗೋಪಾಲಪ್ಪ, ಶಿಕ್ಷಕರಾದ ಗಂಗಪ್ಪ, ಶಿವಕುಮಾರ್, ದೇವರಾಜ್ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ದರು.
ಯದ್ಭೂತಯ್ಯ ಭೂಯಾಃ ಸದಾ ಪೃಥಕ್ಸಸ್ಯೇಷಾನಃ ಯದನ್ನೇನಾತಿರೋಹತಿ ಏತಾವಾನಸ್ಯ ಮಹಿಮಾತೋ ಜ್ಯಾಯಾಗುಶ್ಚ ಪುರುಷಃ ಪಾದೋऽस्य ವಿಶ್ವ
ಅರ್ಧನಾರೀಶ್ವರಾಯ ನಮಃ, ಅರ್ಧನಾರೀಶ್ವರಾಯ ನಮಃ, ಅರ್ಧನಾರೀಶ್ವರಾಯ ನಮಃ, ಅರ್ಧನಾರೀಶ್ವರಾಯ ನಮಃ, ಓಂ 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 ಅರ್ಧನಾರೀಶ್ವರಾಯ ಶನೇಶ್ವರಂ ಶನೇಶ್ವರಂ ಸಾಂಗಂ ಸಾಯುಧಂ ಸ್ವಾನಂ ಶಕ್ತಿ ಪತ್ನಿ ವಿಭಾಗಮೇತ ಸುರಲಂಕಾರ ಭೂಷಿತ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಸೂರ್ಯಗ್ರಸ್ಯ ದೇವತಾ ಪುಷ್ಪ ದಿಗ್ಭಾಗ್ಯ ಜಲರಾಕರಂ ನಿತಲಾಧಾರ ಸೋಪರಿ ಭಗವಂತ ಓಂ ಭೂರ್ಭುವಃ ಸ್ವಾಹ ಭೂರ್ಭುವಃ ಸ್ವಾಹ. ಪಾದ್ಯವರ್ಗ್ಯವಾಚಮನಿಂ ಸಮರ್ಪಯಾಮಿ ಅನಗತ.
ಧಾತುನಃ ಮಹೇರಣಾಯ ಕೃತೆ ದೇವಶ್ರಿತಮನಸ್ತಸಖಾಯೇ ದೇಖನಃ ಉಷಾತೀದೇವ ಮಾತರಃ.
ಅರಗಮಾಮಿ ಸಚಿವಾಯ ಆಪೋಜನೇಕಾಚರಃ ಶುದ್ಧೋದಕಸ್ನಾनं ಸಮರ್ಪಯಾಮಿ. ಓಂ ಸಹಸ್ರಧೀ.
ಗ್ರಾಮ ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಅನಾದಿ ಕಾಲದಿಂದ ನೆಲೆಸಿರುವ ಅರ್ಧನಾರೀಶ್ವರ ಸ್ವಾಮಿ ದೇವಾಲಯದಲ್ಲಿ ಆ, ಪ್ರತಿ ವರ್ಷದಂತೆ ಈ ವರ್ಷವು ಕಾರ್ತೀಕ ಪೌರ್ಣಮಿ ಪ್ರಯುಕ್ತ ಲಕ್ಷ ದೀಪೋತ್ಸವವನ್ನು ನಡೆಸುತ್ತಿದ್ದೇವೆ. ಆ ಭಗವಂತನ ಆಶೀರ್ವಾದದಿಂದ ಪುರಾತನ ಕಾಲದಿಂದ ಇಲ್ಲಿ ನೆಲೆಸಿತ್ತು. ಐದಾರು ವರ್ಷದಿಂದ ಅಯ್ಯಪ್ಪನ ಉದ್ಭವವಾಗಿ ನಮಗೆ ಭಕ್ತಾದಿಗಳಿಗೆಲ್ಲ ತುಂಬ ಒಳ್ಳೇದು ಮಾಡಿದ್ದಾರೆ. ಪ್ರತಿ ವರ್ಷದಂಗೆ ಅನ್ನದಾನ, ಆ, ಕಳಸಾರಾಧನೆ, ಪ್ರತಿಷ್ಠಾಪನೆ, ಲಕ್ಷ ದೀಪೋತ್ಸವವನ್ನು ನೆರವೇರಿಸ್ತಿದ್ದೀರಿ. ಎಚ್ ಕ್ರಾಸು, ಕುಂಗೇನಹಳ್ಳಿ, ತರಬಳ್ಳಿ ಸುತ್ತಲೂ ಗ್ರಾಮಸ್ಥರು ಬಂದು ಇಲ್ಲಿ ಆ ಭಗವಂತನ ಆಶೀರ್ವಾದ ಪಡಿತಿದ್ದಾರೆ. ಬೆಳಗ್ಗೆಯಿಂದ.
ತಾಯಪ್ಪ ಸುಜಾತಮ್ಮ ಅಂತ,
ಒಂದು ಸೆಕೆಂಡ್ ಒಂದು ಸೆಕೆಂಡ್ ನಮ್ಮದು ಹಾಸನ.
ತಾಯಪ್ಪ ಸುಜಾತಮ್ಮ ಅಂತ ನಾವು ನಮ್ಮ ಗುರು ವೆಂಕಟೇಶಪ್ಪನವರು ಅಂತ. ಅವ್ರ ಕಡೆಯಿಂದ ನಾವು ಪ್ರಥಮ ತಿರುಮಲೇಶ್ವರನು ಶ್ರೀದೇವಿ ಭೂದೇವಿ ಸಮೇತ ಪೂಜೆ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ವಿ. ಇವಾಗ ಇಷ್ಟೆಲ್ಲ ಆಗ್ತಾ ಇದೆ. ಎಲ್ಲ ಸುತ್ತ ಊರು ಗ್ರಾಮಸ್ಥರು, ಕುಂಬಿಗೇನಹಳ್ಳಿ ಗ್ರಾಮ ಎಲ್ಲ ಭಕ್ತಾದರು ಸೇರಿ ಎಲ್ಲ ಕೋಟೆ ಅಂತ ಜನ ಬಂದು ಇಲ್ಲಿ ಎಲ್ಲ ಪ್ರಸಾದ ಎಲ್ಲ ತಿಂದ್ಕೊಂಡು ಆ ದೇವ್ರ ಸೇವೆ ಮಾಡ್ಕೊಂಡು ಎಲ್ಲ ಅಯ್ಯಪ್ಪನ ಆಶೀರ್ವಾದ ತಕೊಂಡು ಎಲ್ಲರಿಗೂ ಒಳ್ಳೇದಾಗ್ತೈತೆ, ನಮಗೂ ಒಳ್ಳೇದಾಗ್ತೈತೆ. ದೇವ್ರು ಎಲ್ಲ ಭಕ್ತಾದರು ಕೊಟ್ಟು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲ ಅಯ್ಯಪ್ಪನ ಆಶೀರ್ವಾದದಿಂದ ಎಲ್ಲರನ್ನೂ ಕಾಪಾಡ್ತಾರೆ.
ಲಕ್ಷ ಹೆಸರು ಮಂಜುನಾಥ್ ಅಂತ. ಇದು ಕುಂಬಿಗನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದು ಪುರಾತನ ಕಾಲದ ದೇವಸ್ಥಾನ. ಎಂತ ಎಂತ ಸಮಸ್ಯೆನೇ ಇರಲಿ, ಜನಗಳು ಬಂದು ನಮ್ಮ ಸಮಸ್ಯೆ ಈ ತರ ಇದೆ ಅಂತ ದೇವರನ್ನ ಬೇಡ್ಕೊಂಡು ಹರಕೆ ಹೊತ್ಕೊಂಡು ಹೋದ್ರೆ ಎಂತ ಸಮಸ್ಯೆ ಇದ್ರೂ ನೆರವೇರುತ್ತೆ. ಇಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತೆ. ಸುಮಾರು ಸಂಖ್ಯೆಯಲ್ಲಿ ಜನಗಳು ಇಲ್ಲಿ ಸೇರು ಸೇರ್ತಾರೆ. ಹುಣ್ಣಿಮೆ ಅಂತ ಬಂದ್ರೆ ಹುಣ್ಣಿಮೆ ಹುಣ್ಣಿಮೆಗೂ ಪೂಜಾ ಪೂಜೆಗಳು ಜಾಸ್ತಿ ಮಾಡ್ತಾರೆ, ಜನಗಳು ಜಾಸ್ತಿ ಬರ್ತಾ ಇರುತ್ತೆ. ಮತ್ತೆ ಪ್ರತಿ ಆಸ್ಪತ್ರೆ ಕಾಯಿಲೆ ಆಗ್ಬೋದು, ಯಾವುದೇ ಸಮಸ್ಯೆ ಆಗ್ಲಿ, ಅವ್ರ ಪರ್ಸನಲ್ ಎಂತ ಸಮಸ್ಯೆ ಇದ್ರು ಆಲ್ ಇನ್ ಒನ್ ಎಲ್ಲಾ ಸಮಸ್ಯೆನೂ ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಹೋದ್ರೆ ವಾರಕ್ಕೆಲ್ಲ ಅವ್ರ ಪ್ರಾಬ್ಲಮ್ ಕ್ಲಿಯರ್ ಆಗ್ಬಿಡುತ್ತೆ. ಮತ್ತೆ ಹೂವನು ಕೇಳ್ಬೋದು ಇಲ್ಲಿ ದೇವರನ್ನ, ಹೂವ ಕೇಳ್ಬೋದು, ಆಲ್ ಇನ್ ಒನ್ ಎಲ್ಲ ಸಮಸ್ಯೆನೂ ಕ್ಲಿಯರ್ ಆಗುತ್ತೆ ಸರ್ ಇಲ್ಲಿ.
ಇದು ಅಂತ ಹೇಳಿದ್ದು ಕನಸಿನಲ್ಲಿ ಬಂದು ಹೇಳಿದ ಮೇಲೆ ನಮಗೆ ದೇವ್ರ ಭೂಮಿ ಮಣ್ಣಲ್ಲಿತ್ತು, ಅದನ್ನೆಲ್ಲ ಇದು ಮಾಡಿ ಒಂದು ದೇವರು ಇದು ಪ್ರತಿಷ್ಠಾಪನೆ ಮಾಡಿ ಆಮೇಲೆ ಐನೂರು ಕರೆಸಿ ಎಲ್ಲ ಇದು ಮಾಡಿ ಲಕ್ಷ ದೀಪೋತ್ಸವ ಈಗ ಕಾರ್ತಿಕ್ ಮಾಸದಲ್ಲಿ ಪೂರ್ಣಿಮೆ ದಿನ ಮಾಡ್ತಾ ಇದ್ದೀರಿ. ಈ ಇಲ್ಲಿನ ಕುಂಬಿನಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲವರು ಎಚ್ ಕ್ರಾಸ್ ಅವರೇ ಜಾಸ್ತಿ ಇಲ್ಲಿ. ಸತೀಶ್ ಅನ್ನೋರೇ ಇಲ್ಲಿ ಹೆಚ್ಚಿಗೆ ಇದು ಮಾಡಿ ಪೂಜೆ ಇದೆಲ್ಲ ಮಾಡಿ ಸ್ವಂತ ಅವರೇ ಫಸ್ಟ್ ಇದು ಮಾಡಿದ್ರು. ಆಮೇಲೆಲ್ಲ ಎಲ್ಲ ಕಡೆ ಆಗಿದೆ. ಕೋಲಾರ, ದೊಡ್ಡಬಳ್ಳಾಪುರದಿಂದ ಬರ್ತಾರೆ. ಆದರೆ ಭಕ್ತಾದಿಗಳು ಬಂದಿದ್ದು ಅಂದ್ಕೊಂಡಿದ್ದು ನೆರವೇರುತ್ತೆ. ಅದರಿಂದ ಎಲ್ಲರೂ ಸಕಾಲಕ್ಕೆ.
ಓಂ ಇಂದ್ರಾಯ ನಮಃ, ಓಂ ಅಗ್ನಿಯೇ ನಮಃ, ಓಂ ಯಮಾಯ ನಮಃ, ಓಂ ನಿರತೇ ನಮಃ, ಓಂ ವರುಣಾಯ ನಮಃ, ಓಂ ವಾಯುವೇ ನಮಃ, ಕುಬೇರಾಯ ನಮಃ, ಈಶಾನಾಯ ನಮಃ, ಕುಬೇರಾಯ ನಮಃ, ಈಶಾನಾಯ ನಮಃ ಇತಿ ದಿಕ್ಪಾಲ ಪೂಜಾಂ ಸಮರ್ಪಯಾಮಿ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಾನಾರತ್ನೈಃ
ಎಲ್ಲ ಸಮಸ್ಯೆನೂ ಇರ್ಲಿ, ಬಂದು ಇಲ್ಲಿ ಬಂದು ದೇವ್ರ ಮುಂದೆ ಬೇಡ್ಕೊಂಡು ನಮ್ಗೆ ಈ ತರ ಸಮಸ್ಯೆ ಇದೆ. ಇಲ್ಲಿ ಪೂಜಾರಿ ಗೀಜಾರಿ ಯಾರು ಇಲ್ಲ, ಪೂಜಾರಿ ಇಲ್ಲ, ಅವರಷ್ಟು ಅವರೇ ಬರ್ಬೋದು, ಪೂಜೆ ಮಾಡ್ಕೊಬೋದು, ಹೋಗ್ಬೋದು. ಹೋಗಿ ಅಲ್ಲ ಅವ್ರ ಹತ್ರ ಸ್ವಾ ದೇವ್ರ ಹತ್ರ ಕೇಳ್ಕೊಂಡು ತಿರುಮಲ ಸ್ವಾಮಿ ದೇವಸ್ಥಾನ ಇದು ಅದೇ ಬಂದು ಕೇಳ್ಕೊಂಡು ನಮ್ಗೆ ಇಂಥ ಸಮಸ್ಯೆ ಇದೆ, ನಾವು ಇಂಥ ಹರಕೆ ಹೊತ್ಕೊಂಡು ಹರಕೆ ಹೊತ್ಬೇಕು ದೇವ್ರಿಗೆ, ಹರಕೆ ಹೊತ್ಕೊಂಡು ನಮ್ಮ ಸಮಸ್ಯೆ ಈಡೇರ್ಸೋ ಅಂತ ಕೇಳ್ಕೊಂಡ್ರೆ ವಾರಕ್ಕೆಲ್ಲ ಅವ್ರ ಪ್ರಾಬ್ಲಮ್ ಕ್ಲಿಯರ್ ಆಗ್ಬಿಡುತ್ತೆ. ಜನಗಳು ಬಂದು ಒಂದ್ಸರಿ ನೋಡ್ಲಿ, ನೋಡ್ರೆ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಆದ್ರೆ ಗೊತ್ತಾಗುತ್ತೆ ಅಲ್ವಾ, ಬಂದು ಅವರು ನೋಡ್ಬೇಕು. ನಮ್ಗೆ.
ಬರ್ರ ಸ್ವಾಮಿ, ಕಳ್ಸ್ರ ಕಳ್ಸ್ರ, ಹಿಂಗೆ ಬರ್ಬಿರ್ರ. ಮುಂದಕ್ಕೆ ಮುಂದಕ್ಕೆ ಕಳಿಸ್ತಾ ಇರ್ರ. ಇನ್ನೊಂದ್ಸಲಿ ಬೇಕಾದ್ರೆ ಬಂದು ಹಾಕ್ಸ್ಕೊಂಡ್ರ ಇಲ್ದೆ ಮುಂದೆ.
ದೇವಾಲಯ ಪುರಾತನ ಮತ್ತು ಪ್ರಾಚೀನ ಪ್ರಸಿದ್ಧವಾದಂಥ ಒಂದು ಇದು. ಇದು ಒಂದು ಚಿಕ್ಕ ಒಂದು ಒಂದು ಕಲ್ಲಿನ ಇದಿತ್ತು. ಅದನ್ನು ಭಕ್ತಾದಿಗಳಿಂದ ಒಂದು ಹಲವಾರು ಜನಗಳಿಂದ ನಮ್ಮ ಹಿರಿಯರಾಗ್ತಕ್ಕಂಥ ಬಾಲಾಜಿ ಈ ಯುವಕರು ಒಂದು ಎಲ್ಲರೂ ಸೇರಿ ಊರಿನ ಹಿರಿಯರು ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ದೇವಾಲಯವನ್ನು ಕೆಲಸ ಮಾಡಿ ಒಳ್ಳೆಯ ಇದನ್ನು ಮಾಡಿದ್ದಾರೆ. ಭಾಳ ಸಂತೋಷ, ಹೆಮ್ಮೆಯ ಸಂಗತಿ. ವರ್ಷ ವರ್ಷನೂ ಇದೇ ಥರ ಮಾಡ್ತಾರೆ. ಏನೋ ಒಂದು ಆಸಕ್ತಿ ಮತ್ತು ನಿರಾಸಕ್ತಿಯಿಂದ ಇದು ಮಾಡ್ತಾ ಇದ್ದಾರೆ ನಮ್ಮ ಯುವಕರು. ಭಾಳ ಸಂತೋಷ ಪಡೋ ಹೆಮ್ಮೆಯ ಸಂಗತಿ ಅನ್ನೋದು ಹೇಳುತ್ತಾ ನಾಲ್ಕು ಮಾತುಗಳನ್ನು ನಾನು ಹೇಳಿ.
ಋಷಿಕಪದಯ ಮಯಾ ವಿದೇ ವಿದೇ ನಿವೇದಿತ ಅಭಕ್ತ್ಯ ಅರ್ಘ್ಯಂ ಅರ್ಘ್ಯತೋಯಂ ಪ್ರತಿಗೃಹ್ಯತಾ ಭಕ್ತ್ಯ ಅರ್ಘ್ಯಾಯ ಪ್ರತಿಗೃಹ್ಯತಾ ಅರ್ಘ್ಯಂ ಸಮರ್ಪಯಾಮಿ. ಓಂ ಮಂದಾಕಿನಾಸ್ತು ಯದ್ವಾರಿ ಸರ್ವಪಾಪಹರಂ ಶುಭ ತದಿದಂ.
ಕೇತುಂ ಸಾಂಗಂ ಸಾಯುಧಂ ಸ್ವಾನಂ ಶಕ್ತಿ ಪತ್ನಿ ಪತ್ವಾರ ಸಮೇತ ಸರ್ವಲಂಕಾರ ವಿಷ್ಣಾದಿ ಪ್ರತ್ಯುತ ಸಹಿತ ಸೂರ್ಯಗ್ರಸ್ಯ ವಾಯು ದಿಗ್ಭಾಗ್ಯ ಧ್ವಜಾಕಾರಂ ಕುಳಿತ
ಪೂಜೆ ಮಾಡ್ಕೊಯ್ತಿದ್ದೀವಿ. ನಾವು ಏನು ಅನ್ಕೊಂಡಿದ್ದು ಅದೆಲ್ಲ ನಮಗೆ ಆಗ್ತಾ ಇದೆ. ದೇವರು ಒಳ್ಳೇದು ಮಾಡ್ತಾಯಿದೆ. ಅರ್ಧನಾರೀಶ್ವರ, ನೀವು ಬನ್ನಿ ಪೂಜೆ ಮಾಡಿ, ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ. ದೇವ್ರು ಏನು ಕೇಳೋರು ನಿಮಗೆ ಕೊಟ್ಟೇ ಕೊಡ್ತಾನೆ. ನಾನು ಏನು ಅನ್ಕೊಂಡಿದ್ದೀನಿ ಎಲ್ಲ ನನಗೆ ನೆರವೇರಿದೆ. ಮನೆ ಆಗಿದೆ, ಅಂಗಡಿ ಮಾಡ್ಕೊಂಡಿದ್ದೀನಿ, ಒಳ್ಳೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ನಾನು ವಾರ ವಾರ ಬಂದು ನಾನು ಪೂಜೆ ಮಾಡ್ಕೊಯ್ತಿದ್ದೀನಿ. ನೀವು ಇಷ್ಟು ದಿನ ಇಷ್ಟು ದಿನ ಅಂತ ಬಂದು ಪೂಜೆ ಮಾಡಿದ್ರೆ ಅಷ್ಟು ದಿನದೊಳಗೆ ನಿಮಗೆ ಒಂದು ವಾರ ಎರಡು ವಾರದಲ್ಲಿ ನಿಮಗೆ ಕೆಲಸ ಆಗುತ್ತೆ. ನೀವು ಬಂದು ಕೆಲಸ ಮಾಡ್ಕೋಗಿ ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡ್ಕೋದ್ರೆ ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ.
ಮಹಾಮೃತ್ಯುಂಜಯ ದೇವತಾಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ಸಹಿತ ಮಹಾಮೃತ್ಯುಂಜಯ ಸ್ವಾಮಿ ದೇವತಾಭ್ಯೋ ನಮಃ. ಪಂಚಕಲಶ ದೇವತಾವಾಹನಂ. ಮಹಾಮೃತ್ಯುಂಜಯ ದೇವತಾಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ಸಹಿತ ಮಹಾಮೃತ್ಯುಂಜಯ ಸ್ವಾಮಿ ದೇವತಾಭ್ಯೋ ನಮಃ. ಪಂಚಕಲಶ ದೇವತಾವಾಹನಂ. ಮಹಾಮೃತ್ಯುಂಜಯ ದೇವತಾಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ಸಹಿತ ಮಹಾಮೃತ್ಯುಂಜಯ ಸ್ವಾಮಿ ದೇವತಾಭ್ಯೋ ನಮಃ. ಪಂಚಕಲಶ ದೇವತಾವಾಹನಂ.
ಶನೇಶ್ವರಂ ಶನೇಶ್ವರಂ ಸಾಂಗಂ ಸಾಯುಧಂ ಸ್ವಾನಂ ಶಕ್ತಿ ಪತ್ನಿ ವಿಭಾಗಮೇತ ಸದಲಂಕಾರ ಭೂಷಿತ ಅಧಿದೇವತಾ ಪ್ರತ್ಯಧಿದೇವತಾ ಸಹಿತ ಸೂರ್ಯಗ್ರಸ್ಯ ದೇವತಾ ಪುಷ್ಪದೀಪಾಗಿ ದಲರಾಕರಂ ನೆತಲಾ ಧಾನ್ಯ ಭಗವಂತ ಓಂ ಭೂರ್ಭುವಃ ಸ್ವಃ ಭೂರ್ಭುವಃ ಸ್ವಾಹ ಪಾದ್ಯಮರ್ಘ್ಯವಾಚಮನಿಂ ಸಮರ್ಪಯಾಮಿ.
ಯಾವ ತರ ಬೇಡ್ಕೊಂಡ್ರೆ ನೆರವೇರುತ್ತೆ. ಇಲ್ಲಿ ಭಕ್ತಾದಿಗಳಿದ್ದಾರೆ, ಕೇಳಿ ಅಕ್ಕ ಹೇಳ್ರಿ.
ಮಂಗಳಾರತಿ ತಗೋ ಬಾ ಬಾ, ಆಮೇಲೆ ಅವರೆಲ್ಲ ಅಡ್ಡವ್ರಿ ಬಾ. ಶಕ್ರಾಮಧುಶೀಲ ಮಧು ಮಧು ಪರ್ಗ ಗೃಹಾನೇತಂ ಸಚ್ಚಿದಾನಂದ ವಿಗ್ರಹ.
ಸುತ್ತಮುತ್ತ ಕಡೆಯಿಂದ ಭಾಗವಹಿಸ್ತಾರೆ ಎಲ್ಲ, ಆಲ್ ಇನ್ ಒನ್ ಸುತ್ತಮುತ್ತ ಕಡೆಯಿಂದ ಎಲ್ಲ ಬರ್ತಾರೆ.
ಇವತ್ತು
ಅಭಿವೃದ್ಧಿ ಅಂದ್ರೆ ಯಾವ ಥರ?
ಡೆವಲಪ್.
ಕಾಲಾಯ ಕಲವಿಕರಣಾಯ ಬಲಾಯ ನಮೋ ಬಲಪ್ರದರಾಯ ನಮಃ ಸರ್ವಭೂತಗಮನಾಯ ನಮಃ.
ಹೇಳ್ಬೇಕಾ ಸ್ವಾಮಿ?
ಓಂ ಇಂದ್ರಾಯ ನಮಃ, ಓಂ ಅಗ್ನಿಯೇ ನಮಃ, ಓಂ ಯಮಾಯ ನಮಃ, ಓಂ ನಿರತೇ ನಮಃ, ಓಂ ವರುಣಾಯ ನಮಃ, ಓಂ ವಾಯುವೇ ನಮಃ, ಕುಬೇರಾಯ ನಮಃ, ಈಶಾನಾಯ ನಮಃ, ಕುಬೇರಾಯ ನಮಃ, ಈಶಾನಾಯ ನಮಃ. ಇತಿ ದಿಕ್ಪಾಲ ಪೂಜಾಂ ಸಮರ್ಪಯಾಮಿ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಓಂ ನಾನಾರತ್ನೈಃ.